ಇದು ಆರು ಸಾವಿರ ಲೀಟರ್ ಲಿಕ್ವಿಡಿನ ಡೈಜೆಸ್ಟರ್ ಇದು.
ಓಕೆ.
ಸೊ ಇದು ಇದರಲ್ಲಿ ನಾಲ್ಕು ಸಾವಿರ ಲೀಟರ್ ಸ್ಲರಿ ಇರುತ್ತೆ.
ಹ್ಮ್.
ಸೊ ನಿಮ್ಗೆ ಫಸ್ಟ್ ಶುರು ಮಾಡಿದಾಗ ನೂರೈವತ್ತು ಲೀಟರ್ ಶುರು ಮಾಡಿದಾಗ ಇದು ತುಂಬಲಿಕ್ಕೆ ನಿಮಗೆ ಕನಿಷ್ಠ ಒಂದು ಹದಿನೈದು ದಿನ ಬೇಕಾಗುತ್ತೆ.
ಹ್ಮ್. ಹ್ಮ್.
ಹದಿನೈದು ದಿನ ಆದಾಗ ಇದು ಉಬ್ಕೊಂಡಿರುತ್ತೆ.
ಓಕೆ.
ಸೊ ನಿಮಗೆ ಇಲ್ಲಿ ನೂರೈವತ್ತು ಲೀಟರ್ ಹಾಕ್ತೀರಾ, ನೂರೈವತ್ತು ಲೀಟರ್ ಸ್ಲರಿ ಔಟ್ಪುಟ್ ಬರುತ್ತೆ.
ಹ್ಮ್ ಹ್ಮ್
ಇದನ್ನ ಇನಾರೋಬಿಕ್ ಮೆಥಡಾಲಜಿ ಸ್ಲರಿ ಅಂತ ಕರೀತಾರೆ.
ಹ್ಮ್ ಹ್ಮ್
ಅದರಲ್ಲಿ ಜೀವಾಣುಗಳು ಜಾಸ್ತಿ. ಇವಾಗ ಗೋಕೃಪಾಮೃತ, ಗೋನಂದಾಜಲ, ಜೀವಾಮೃತ ಏನ್ ಮಾಡ್ತೀರೋ, ಸಿ ಫಸ್ಟ್ ತಿಳ್ಕೊಬೇಕು ಗೋಕೃಪಾಮೃತ ನಂತರ ಜೀವಾಮೃತ, ಇವೆರಡೂ ವಸ್ತುಗಳಿರೋದು ಜೀವಾಣುಗಳು.
ಹ್ಮ್. ಹ್ಮ್ ಓಕೆ.
ಸೊ ಸಾವಯವ ಕೃಷಿಯಲ್ಲಿ ತುಂಬಾ ಜನ ಬಂದ ತಕ್ಷಣನೇ ಸಡನ್ ಆಗಿ ಎಕರೆಗಟ್ಟಲೆ ಜೀವಾಮೃತ ಕೊಟ್ಟು ಏನು ಬಳಕೆ ಆಗಲ್ಲ ಅಂತ ಹೇಳೋ ಬದಲು ಫಸ್ಟ್ ಮಣ್ಣಲ್ಲಿ ಇರ್ತಕ್ಕಂಥ ಜೀವಾಣುಗಳು ಮತ್ತು ಮಣ್ಣಲ್ಲಿ ಫಸ್ಟ್ ಆಹಾರ ಕೊಡಬೇಕು.
ಹ್ಮ್ ಹ್ಮ್
ಈಗ ಗ್ರೀನ್ ಮೆನ್ಯೂರಿಂಗ್ ಮಾಡ್ದಲೇ ಇಂಪ್ಲಿಮೆಂಟ್ ಮಾಡಿದ್ರೆ ಕಷ್ಟ.
ಹ್ಮ್ ಹ್ಮ್ ಓಕೆ.
ಮತ್ತು ನಂತರ ಮಾಯ್ಚರ್ ಮೇಂಟೈನ್ ಮಾಡ್ತಿರ್ಬೇಕು.
ಹ್ಮ್
ಸೊ ಮಾಯ್ಚರ್ ಮೇಂಟೈನ್ ಮಾಡ್ದಲೇ ಇವನ್ನೆಲ್ಲ ಕೊಟ್ಕೊಂಡು ಹೋಗಿ ನನಗೆ ವರ್ಕ್ ಆಗಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಅದನ್ನು.
ಹ್ಮ್
ಸೊ ಯಾವಾಗಲೂ ಮಲ್ಚಿಂಗ್ ಇರ್ಬೇಕು ಮೇನಾಗಿ.
ಓಕೆ.
ಮಲ್ಚಿಂಗ್ ನಿರಂತರವಾಗಿದ್ರೆ ಮಾತ್ರ ಜೀವಾಣುಗಳಿರುತ್ತೆ. ಜೀವಾಣುಗಳಿಗೆ ನೀವು ಹಸಿರೆಲೆ ಗೊಬ್ಬರನ ಆಹಾರ ಕೊಡ್ತಾ ಇರಬೇಕು, ಈ ಜೀವಾಣುಗಳು ಆಡ್ ಮಾಡ್ತಾ ಇರಬೇಕು. ಯಾಕಂದ್ರೆ ಜೀವಾಣುಗಳ ಆಯಸ್ಸು ದಿನಗಟ್ಟಲೆ ಇರುತ್ತೆ, ಸತ್ತೋಗುತ್ತೆ, ಹೊಸ ಜೀವಾಣುಗಳು ಬರ್ತಾ ಇರುತ್ತೆ.
ಓಕೆ.
ಆದಷ್ಟು ಚಿತ್ರದುರ್ಗ ಭಾಗದಲ್ಲಿ ಅಮೃತ್ ಮಹಲ್ ಇದೆಯೋ, ಹಳ್ಳಿಕಾರ್ ಇದೆಯೋ, ದಯವಿಟ್ಟು ಅದನ್ನೇ ಸಾಕಿ.
ಹಾ. ಓಕೆ.
ಗಿರ್ ಆಕಳ ಹೈಫೈ ಮೇಂಟೆನೆನ್ಸ್ ಇದು. ಸ್ವಲ್ಪ ಗಂಜಲ ಇಲ್ಲಿ ಬಂದು ಕಲೆಕ್ಟ್ ಆಗುತ್ತೆ.
ಓಕೆ.
ಸೊ ಈ ಗಂಜಲನ ನಾವು ಡೈರೆಕ್ಟ್ ಆಗಿ ಹೊಲಕ್ಕೆ ಕೆಲವು ದಿನಗಳ ನಂತರ ಸ್ಪ್ರೇ ಯೂಸ್ ಮಾಡ್ತೇವೆ, ಡ್ರಿಪ್ ಲೈನ್ ಯೂಸ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ನಂತರ ಇದನ್ನ ಜೀವಾಮೃತ, ಗೋಕೃಪಾಮೃತ ನಮ್ಮದೇ ಒಂದು ಕಲ್ಚರ್ ಇರುತ್ತೆ, ಡಿಫ್ ಡಿಫ್ರೆಂಟ್ ಆಗಿ ಒಂದನ್ನೇ ಯಾವುದು ಮೇಂಟೈನ್ ಮಾಡಲ್ಲ.
ಓಕೆ. ಹ್ಮ್ ಹ್ಮ್
ಒಂದ್ ಮೂರು ತಿಂಗಳು ಜೀವಾಮೃತ ಕೊಡ್ತೇವೆ, ಒಂದ್ ಒಂದ್ ಮೂರು ತಿಂಗಳು ಗೋಕೃಪಾಮೃತ ಕೊಡ್ತೇವೆ.
ಓಕೆ. ಓಕೆ.
ಇದನ್ನ ಯಾಕೆ ಉಪಯೋಗ ಮಾಡ್ಬೇಕಂದ್ರೆ ತೂಕ ಕಡಿಮೆ ಮತ್ತೆ ಎಫಿಷಿಯನ್ಸಿ ಜಾಸ್ತಿ.
ಹ್ಮ್ ಹ್ಮ್
ಒಂದ್ ಲೀಟರ್ ಅಲ್ಲಿ ಎರಡು ಗಂಟೆ ತನಕ ನಿಮ್ಗೆ ಕೆಲಸ ಮಾಡುತ್ತೆ ಇದು.
ಓಕೆ.
ಸೊ ಇದು ವಿಡ್ತ್ ಕಡಿಮೆ, ಸೊ ಎಲ್ಲ ಬೆಳೆಗಳಲ್ಲಿ ತಿರುಗಾಡುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ನಿಮಗೆ ಲ್ಯಾಂಡ್ ಪ್ರಿಪ್ರೇಷನ್, ಇದಕ್ಕೂ ಪ್ಲೋ ಹಾಕ್ಬೋದು, ಇದಕ್ಕೂ ಕಲ್ಟಿವೇಟರ್ ಹಾಕ್ಬೋದು, ಇದಕ್ಕೂ ಬಿತ್ತನೆ ಮಿಷಿನ್ ಹಾಕ್ಬೋದು, ಇದಕ್ಕೂ ಸಮೇತ ನೀವು ಔಷಧಿ ಪಂಪ್ ಸೆಟಪ್ ಮಾಡ್ಬೋದು, ಇ- ಇದಕ್ಕೆ ಪಂಪ್ ಹಾಕ್ಬೋದು, ಜನರೇಟರ್ ಸೆಟಪ್ ಮಾಡ್ಬೋದು.
ಓಕೆ. ಓಕೆ. ಹ್ಮ್ ಹ್ಮ್ ಓಕೆ.
ಹಿಂಗೆ ಸುಮಾರು ಹದಿನಾಲ್ಕು ಕೆಲಸಗಳನ್ನ ಇದು ಮಾಡುತ್ತೆ.
ಸ್ನೇಹಿತರೆ ನಮಸ್ಕಾರ. ಇದು ಕೂನ್ಬೇವು ಗ್ರಾಮ, ಆ, ರವಿತೇಜ್ ಅಣ್ಣವ್ರು ಅಂತ ಹೇಳ್ಬಿಟ್ಟು ಇವರು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಿದ್ದಾರೆ. ಇಲ್ಲಿ ಐದು ಎಕರೆಯಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾ ಇದ್ದಾರೆ, ಸಾವಯವ ಕೃಷಿನ. ಇವ್ರು ಯಾವ ತರ ಕೃಷಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಣ್ಣವ್ರು ಇದ್ದಾರೆ. ಸ್ವಲ್ಪ ಎಲ್ಲ ಮಿಕ್ಸ್ಡ್ ಕ್ರಾಪ್ ಹಾಕಿದ್ದಾರೆ, ಕೆಲವೊಂದು ಅಂತರ ಇದೆ, ಅದನ್ನೆಲ್ಲ ನಾವು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಸ್ನೇಹಿತರೆ, ನಿಮ್ಗೆ ಅರ್ಥ ಆಗುತ್ತೆ.
ನಮಸ್ತೆ, ನನ್ನ ಹೆಸರು ರವಿತೇಜ ಅಂತ.
ಓಕೆ.
ಚಿತ್ರದುರ್ಗ ಜಿಲ್ಲೆ ತುರ್ನೂರು ಹೋಬಳಿ ಕೂನ್ಬೆ ಗ್ರಾಮದವನು.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರದ ಹದಿನೆಂಟರಿಂದ ನಾನು ಕೃಷಿಗೆ ಬರಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ಬಿಸ್ನೆಸ್ ಇತ್ತು, ಇವೆಂಟ್ ಮ್ಯಾನೇಜ್ಮೆಂಟು.
ಓಕೆ.
ಸೊ ಲಾಕ್ಡೌನಲ್ಲಿ ಬಂದಾಗ ನಮ್ಮ ಅಜ್ಜಿಯವ್ರ ಹೊಲ ಮತ್ತು ನಮ್ಮ ಸ್ವಂತ ಹೊಲ ತೊಗೊಂಡಿದ್ದು ಐದು ಎಕರೆ.
ಹ್ಮ್ ಹ್ಮ್
ಸೊ ಎಲ್ಲ ಸೇರಿ ಒಂದು ಇಪ್ಪತ್ತ್ಮೂರು ಎಕರೆ ನಾನು ಕೃಷಿನ ಶುರು ಮಾಡ್ತೇನೆ.
ಓಕೆ.
ಅಜ್ಜಿಯವರು, ನಮ್ಮ ತಾಯಿಯ ತಾಯಿಯವರು ಕೃಷಿ ಕುಟುಂಬದವರು.
ಹ್ಮ್ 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 ಹ್ಮ್
ಪ್ರತಿ ವಾರ ನಾವು ಆ, ಭಾನುವಾರ ಶನಿವಾರ ಹೊಲಕ್ಕೆ ಹೋಗ್ತಾ ಇದ್ವಿ, ಬೆದ್ಲು ಹೊಲಗಳು ಅವಾಗೆಲ್ಲ.
ಹ್ಮ್. ಓಕೆ.
ಸೊ ಅಲ್ಲೆಲ್ಲ ಮಳೆ ಆಧಾರಿತ ಪ್ರದೇಶದಲ್ಲಿ.
ಬೆದ್ಲು ಅಂದ್ರೆ ಮಳೆ ಆಶ್ರಿತ, ಓಕೆ. ಹ್ಮ್.
ಸೊ ಅಲ್ಲಿ ಕೃಷಿ ಬಗ್ಗೆ ಇತ್ತು ಅಂತ ತಿಳಿದೇ ಇರತಕ್ಕಂಥ ಜ್ಞಾನ ಏನಿರ್ಲಿಲ್ಲ. ಸೊ ಬೇಸಿಕ್ ಆಗಿತ್ತು.
ಹ್ಮ್. ಹ್ಮ್
ಅದೇ ಪೂರ್ತಿ ಕೃಷಿಗೆ ಇಳಿದಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ನನಗೆ ಒಂದೊಂದು ಗಂಟೆನೂ ಕೃಷಿಕ ಏನು ಮಾಡ್ತಾನೆ ಅದ್ರ ಬಗ್ಗೆ ತಿಳಿತಾ ಹೋಯ್ತು.
ಹ್ಮ್
ಬಟ್ ಶುರು ಮಾಡಿದಾಗ ಫಸ್ಟ್ಗೆ ಒಂದು ವರ್ಷ ಕೆಮಿಕಲ್ ಫಾರ್ಮಿಂಗೇ ಇತ್ತು.
ಹ್ಮ್
ಸೊ ಕೆಮಿಕಲ್ ಫಾರ್ಮಿಂಗಲ್ಲಿ ಏನೇನು ಯೂಸ್ ಮಾಡ್ತಾರೆ ರೈತರು, ಈಗ ಉದಾಹರಣೆಗೆ ಲ್ಯಾಂಡ್ ಪ್ರಿಪ್ರೇಷನ್, ಟ್ಯಾಕ್ಟ್ರಿ ಉಳುಮೆ ಮಾಡ್ತಾಯಿದ್ರು.
ಓಕೆ
ನಾವು ಟ್ಯಾಕ್ಟ್ರಿ ತೊಗೊಂಡ್ವಿ, ಪ್ಲೋ ಹೊಡೆದ್ವಿ, ಸ್ವಲ್ಪ ಜೆ ಸಿ ಬಿ ವರ್ಕ್ ಎಲ್ಲ ಇತ್ತು.
ಹ್ಮ್ ಓಕೆ
ಸೊ ಅದೆಲ್ಲ ಶುರು ಮಾಡ್ಕೊಂಡಾಗ ಓ ಇದು ಇದು ಖರ್ಚುಗಳಿದೆ ಅಂತ ನಮ್ಗೊಂದು ಲೀಸ್ಟ್ ಸಿಗ್ತಾ ಹೋಯ್ತು. ಯಾಕಂದರೆ ನಾವು ಡಾಕ್ಯುಮೆಂಟ್ ಮಾಡ್ತಿದ್ವಿ ಪ್ರತಿಯೊಂದನ್ನು, ಬೆಂಗಳೂರಲ್ಲಿ ಏನು ಬಿಸ್ನೆಸ್ಸಲ್ಲಿ ಎಷ್ಟು ಖರ್ಚಿರುತ್ತೆ, ಏನು ಎಕ್ಸ್ಪೆನ್ಸಸ್ ಬರುತ್ತೆ ಮತ್ತು ಏನು ಪ್ರಾಫಿಟ್ ಮಾಡ್ತೀವಿ ಎಲ್ಲ ಚೆಕ್ ಮಾಡ್ಬೇಕಾದ್ರೆ ಒಂದು ವರ್ಷ ನಾವು ಡಾಟಾ ಬರೆದಾಗ ಸೊ ಫಸ್ಟ್ನೇ ವರ್ಷ ಟ್ಯಾಕ್ಟ್ರಿ ಬಾಡಿಗೆ ಒಂದೂವರೆ ಲಕ್ಷ ಆಯಿತು.
ಹ್ಮ್ ಓಕೆ ಹ್ಮ್ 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 ಓಕೆ
ಸೊ ಟ್ಯಾಕ್ಟ್ರಿ ಇನ್ವೆಸ್ಟ್ಮೆಂಟ್ ತೊಗೊಂಡ್ವಿ. ಕೆಮಿಕಲ್ ಫಾರ್ಮಿಂಗ್ ಯಾಕೆ ಮಾಡಬೇಕಾಯ್ತು ಅಂದರೆ ಯಾರೂ ನಮಗೆ ಇಲ್ಲಿ ಸುತ್ತಮುತ್ತಲು ಆರ್ಗ್ಯಾನಿಕ್ ಕೃಷಿ ಅಂತ ಯಾವುದೂ ನಮಗೆ ಗೊತ್ತಾಗ್ತಿದ್ದಿಲ್ಲ.
ಹಾಂ ಹಾಂ ಹಾಂ
ಸಾವಯವ ಕೃಷಿ ಬಗ್ಗೆ ಐಡಿಯಾನೇ ಇರಲಿಲ್ಲ ಫಸ್ಟ್ ಆಫ್ ಆಲ್.
ಹ್ಮ್ ಹ್ಮ್ ಹ್ಮ್
ಕೆಮಿಕಲ್ ಕೃಷಿ ಅಂದ ತಕ್ಷಣ ಪ್ರತಿ ಜನಗಳು, ರೈತರು ಕೃಷಿ ಇಲಾಖೆಯಲ್ಲಿ ಹೋಗಿ ಬೀಜಗಳು ತರ್ತಾಯಿದ್ರು, ಪ್ಯಾಕೆಟ್ ಬೀಜಗಳನ್ನ.
ಹ್ಮ್
ಅದು ಆಗ ನಮಗೆ ಹೊಸದಂತ ಅನ್ಸಿದ್ರು ಎಲ್ಲರಿಗೂ ಅದು ಕಾಮನ್ ವಿಚಾರ, ಅದೇನು ಸ್ಪೆಷಲ್ ಅಂತ ಯಾರಿಗೂ ಅನ್ಸೋದಿಲ್ಲ.
ಹ್ಮ್ ಹ್ಮ್
ಸೇ ತಳಗೊಬ್ಬರವಾಗಿ ಡಿ ಎ ಪಿ ಯೂಸ್ ಮಾಡ್ತಾಯಿದ್ರು.
ಓಕೆ
ನಂತರ ಬಿತ್ತನೆ ಮಾಡ್ಬೇಕಾದ್ರೆ ಬೀಜಗಳನ್ನ ಟ್ಯಾಕ್ಟ್ರಿಗಳಲ್ಲಿ ಬಿತ್ತನೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ನಂತರ ಮೇಲ್ಗೊಬ್ಬರವಾಗಿ ಎಡೆಕುಂಟೆ ಹೊಡೆಯೋ ಟೈಮಲ್ಲಿ ಯೂರಿಯಾ ಅಂತ ಹಾಕ್ತಾಯಿದ್ರು.
ಓಕೆ
ಸೊ ಈ ವಿಚಾರಗಳನ್ನ ತಿಳ್ಕೊಂತ ಹೋದ್ವಿ. ನಂತರ ನನ್ನ ಗೆಳೆಯ ಒಬ್ಬನು, ಅವನು ಆಸ್ಟ್ರೇಲಿಯಿಂದ ಬಂದಿರ್ತಾನೆ, ಅವನ ಬಾಯಲ್ಲಿ ನಾನು ಬಯೋಡೈನಮಿಕ್ ಅಂತ ಒಂದು ಪದ ಕೇಳ್ತೀನಿ.
ಹಾಂ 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 ಓಕೆ
ಏನಿದು ಕೃಷಿಗಳಲ್ಲಿ ಈ ಥರ ಎಲ್ಲ ಇದೆಯಾ, ಬಯೋಡೈನಮಿಕ್ಕು, ಪರ್ಮಾಕಲ್ಚರು ಈ ಥರ ಎಲ್ಲ ಕೇಳಿದಾಗ ಅಲ್ಲಿಂದ ನಾನು ತರಬೇತಿಗಳು ಹೋಗ್ತೀನಿ.
ಹ್ಮ್ ಹ್ಮ್
ಸುಮಾರು ಒಂದು ಐವತ್ತು ತರಬೇತಿಗಳನ್ನ ಅಟೆಂಡ್ ಮಾಡ್ತೀನಿ.
ಓಕೆ
ಅದರಲ್ಲಿ ಕೆಲವು ನಮ್ಮ ರಾಜ್ಯದಲ್ಲಿದೆ ಮತ್ತು ಹೊರ ರಾಜ್ಯದಲ್ಲೂ ಇದ್ದಂಥ ತರಬೇತಿಗಳು.
ಹ್ಮ್ ಹ್ಮ್ ಹ್ಮ್
ಆ ತರಬೇತಿಗಳಲ್ಲಿ ಹೋದಾಗ ತಿಳಿಯುತ್ತೆ, ಇಲ್ಲ ನಾವೇನೋ ಸ್ವಲ್ಪ ರಾಂಗ್ ಮಾಡ್ತಾ ಇದ್ದೀವಿ, ಯಾಕೆ ಸಾವಯವ ಕೃಷಿನ ರೈತ ಮಾಡಬೇಕು, ಕೆಮಿಕಲ್ ಫಾರ್ಮಿಂಗ್ನ ಯಾಕೆ ಮಾಡಬಾರ್ದು, ಅವೈಜ್ಞಾನಿಕವಾಗಿ ಕೆಮಿಕಲ್ನ ಬಳಕೆ ಮಾಡೋದನ್ನ ಫಸ್ಟ್ ಕಡಿಮೆ ಮಾಡಿ, ನಂತರ ಸಾವಯವ ಕೃಷಿಯಲ್ಲಿ ಯಾವ ಅಂಶ ತನಗಾಗ್ಬರುತ್ತೆ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಕೆಲವರು ಜೀವಾಮೃತ, ಗೋಕೃಪಾಮೃತ, ಗೋನಂದ ಜಲ ಹೀಗೆ ಸಾಕಷ್ಟು ರೀತಿಯಾದಂಥ ವಿಚಾರಗಳನ್ನ ತಿಳಿಪಡಿಸ್ತಾರೆ.
ಓಕೆ
ನಂತರ ಝೆಡ್ ಬಿ ಎನ್ ಎಫ್ ಅಂತ ಒಂದಿದೆ, ಝೀರೋ ಬಡ್ಜೆಟ್ ಮೇಂಟೆನೆನ್ಸ್ ಒಂದಿದೆ, ಅಂತ ಸುಭಾಷ್ ಪಾಳೇಕರ್ ಮೆಥಡಲ್ಲಿ ಒಂದಿದೆ, ಪರ್ಮಾಕಲ್ಚರ್ ಅಂತಿದೆ, ಬಯೋಡೈನಮಿಕ್ ಅಂತಿದೆ, ಆಮೇಲೆ ಈಗ ಡೆನ್ಸ್ ಫಾರೆಸ್ಟಿಂಗು, ಡೆನ್ಸ್ ಪ್ಲಾಂಟೇಷನ್, ಈ ಥರ ತುಂಬ ವಿಶೇಷವಾದಂಥ ವಿಷಯಗಳು ತಿಳಿತಾ ಹೋಯಿತು.
ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ
ಸೊ ಫಸ್ಟ್ ಯಾಕೆ ಸಾವಯವ ಕೃಷಿ ಮಾಡಬೇಕು?
ಹ್ಮ್
ಒಂದು, ಪ್ರಕೃತಿ ನಾಶ ನಾಶ ಮಾಡಬಾರ್ದು, ಪ್ರಕೃತಿನ ಪೊಲ್ಯೂಷನ್ ಮಾಡಬಾರ್ದು ಅಂತ.
ಓಕೆ
ಸೊ ಅದನ್ನು ನಾನು ಓದಿದ್ದೀನಿ ಅಂತ ಮುಖ್ಯ ಅಲ್ಲ, ತಪ್ಪು ಅಂತ ಅನ್ನಿಸ್ತು ಕೆಮಿಕಲ್ ಫಾರ್ಮಿಂಗ್ ಮಾಡೋದು ತಪ್ಪು ಅಂತ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಸೊ ಅದರ ಸ್ವಲ್ಪ ಅರ್ತ್ಕೊಳ ಅಂತೇಳಿ ಫಸ್ಟು ಡಿಸೈಡ್ ಆಗಬೇಕು, ಕೆಮಿಕಲ್ಲಿಂದ ಆರ್ಗ್ಯಾನಿಕ್ ಶಿಫ್ಟ್ ಆಗೋರು ಫಸ್ಟು ಅರ್ನಿಂಗ್ ಎಕ್ಸ್ಪೆಕ್ಟ್ ಮಾಡಬಾರ್ದು ನನ್ನ ಪ್ರಕಾರ.
ಹ್ಮ್
hundred percent earning ತುಂಬ ಕಡಿಮೆ, ಬಂಡವಾಳನ ಬಂಡವಾಳ ತುಂಬ ಇದೆ, ನಿಮಗೆ ಇನ್ವೆಸ್ಟ್ಮೆಂಟ್ ಇಲ್ದಂಗೆ ಕೃಷಿ ಮಾಡೋದು ಅಸಾಧ್ಯವಾದಂಥ ವಿಚಾರ.
Okay okay ಹ್ಮ್ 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 ಹ್ಮ್
ಸೊ ಕೃಷಿ ಭೂಮಿನ ಹೆಂಗೆ ವಿನ್ಯಾಸ ಮಾಡಬೇಕು?
ಹ್ಮ್ ಹ್ಮ್
ಎಕ್ಸಾಂಪಲ್, ನಿಮಗೀಗ ಮನೆಯಲ್ಲಿರಬೇಕು, ಪ್ರತಿನಿತ್ಯ ಎಷ್ಟು ದೂರ ಅಡ್ಡಾಡ್ತೀರಾ, ಸೊ ಅದ್ರ ಮೇಲೆ ನಮ್ಮ ಕೃಷಿ ಭೂಮಿನ ವಿನ್ಯಾಸ ಮಾಡ್ಕೊಂಡ್ವಿ.
ಓಕೆ ಹ್ಮ್ ಹ್ಮ್
ನಂತರ ಗಳಿಕೆ ವಿಚಾರಕ್ಕೆ ಬಂದಾಗ, ಈಗ ನನ್ನ ಪಾಸ್ಟ್ ಲೈಫಲ್ಲಿ ನಾನು ಏನು ಅರ್ನ್ ಮಾಡ್ತಾಯಿದ್ದೆ, ಕೃಷಿ ಬಂದಾಗ ಅದೇ ರೀತಿ ಅರ್ನ್ ಮಾಡಲಿಕ್ಕಾಗುತ್ತಾ?
ಹ್ಮ್
ಅದನ್ನು ಅರ್ನ್ ಮಾಡ್ಬೇಕಾದ್ರೆ ನಾನು ಹೆಂಗೆ ಸೆಟಪ್ ಮಾಡಬೇಕು, ನಮಗೆ ಮಾರುಕಟ್ಟೆ ಎಲ್ಲಿದೆ, ನಮ್ಮ ಗ್ರಾಹಕರು ಯಾರು, ಇವನ್ನೆಲ್ಲವನ್ನು ಯೋಚನೆ ಮಾಡ್ತಾ ಹೋದಾಗ ಗುಂಪು ಕೃಷಿ ನನಗೆ ಭಾಳ ಇಂಟ್ರೆಸ್ಟ್ ಆಯಿತು.
ಹ್ಮ್ ಹ್ಮ್
ಸೊ ಗುಂಪು ಒಂದು ಸಮಾನ ಮನಸ್ಕರು ಒಂದು ಕಡೆ ಸೇರಿಕೊಂಡು ಒಂದಷ್ಟು ಹೊಸ ಆಲೋಚನೆಗಳನ್ನ ಒಟ್ಟು ಸೇರಿಸಿ ಯಾವ ರೀತಿ ನಾವು ಈ ಕೃಷಿ ಭೂಮಿಯಲ್ಲಿ ಕೃಷಿ ಬಳಕೆನ ಮಾಡಿ ಕೃಷಿ ಜೀವನದಲ್ಲಿ ಹೆಂಗೆ ಗೆಲುವು ಕಾಣಬೇಕು ಅಂತ ಸಾಕಷ್ಟು ವಿಚಾರಗಳನ್ನ ಡಿಸ್ಕಷನ್ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಮೊಬೈಲಲ್ಲಿ ನಡೀತಾ ಇರುತ್ತೆ, ಕಾನ್ಕಾಲ್ ನಡೀತಾ ಇರುತ್ತೆ, ಲೈವ್ ಆಗು ಸಿಗ್ತಾ ಇರ್ತೀವಿ ಹುಡುಗರೆಲ್ಲ.
ಓಕೆ ಹ್ಮ್
ಸೊ ಆಗ ಬಂದಿದ್ದು ತೋಟ ವಿನ್ಯಾಸ ಮಾಡ್ಬೇಕಾದ್ರೆ ನಮ್ಮ ನೆಲ ಎಷ್ಟು ಹಾಳಾಗಿದೆ ಫಸ್ಟ್ನೇದು.
ಹ್ಮ್ ಹ್ಮ್
ಇದಕ್ಕಿಂತ ಮುಂಚೆ ಸುಮಾರು ವರ್ಷಗಳ ಕಾಲ D A P urea use ಮಾಡಿದರೆ ಕಳೆ ತುಂಬ ಇದೆ ಹೊಲದಲ್ಲಿ. ಸೊ ಇದನ್ನ ಹೆಂಗೆ ಕಂಟ್ರೋಲ್ ಮಾಡಬೇಕು ಅಂದಾಗ ಕೆಲವು ಕೆಲವು ಅಂಶಗಳನ್ನ ಮಾಡಿದ್ವಿ.
ಹ್ಮ್
ಈಗೀಗ ಶುರು ಆಗ್ತಾ ಇದೆ ಎಲ್ಲ.
ಓಕೆ
ಸೊ ಬೆಳೆ ಆಯ್ಕೆಯಲ್ಲಿ ಇದು ಐದು ಎಕರೆಯಲ್ಲಿ ಒಂದು ಎಕರೆ ವಾಣಿಜ್ಯ ಬೆಳೆಯಾಗಿ ಅಡಿಕೆ ಇದೆ.
ಹ್ಮ್ ಹ್ಮ್ ಹ್ಮ್
ಅಡಿಕೆ ಬೆಳೆ ಏಕ ಬೆಳೆಯಾಗಿದೆ ಮತ್ತು ಸುತ್ತಲೂ ತಿಕ್ವಾಲ್ ತಿನ್ವಾಲ್ ಆಗಿ ಮಹಾಗನಿಯನ್ನು ಯೂಸ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಇನ್ನು ಉಳಿದಂಥ ನಾಲ್ಕು ಎಕರೆಯಲ್ಲಿ ನಮಗೆ ಮೇವಿನ ಬೆಳೆ ಇದೆ. ತೆಂಗು, ನಿಂಬೆ, ನುಗ್ಗೆ, ಕರಿಬೇವು ಇವು ಜಾಸ್ತಿ ಸಂಖ್ಯೆಯಲ್ಲಿದೆ.
ಹ್ಮ್ ಹ್ಮ್
ಎಲ್ಲ ಹಣ್ಣುಗಳು ಹತ್ತತ್ತು ಪ್ಲಾಂಟ್ ಹಾಕೊಂಡಿದ್ದೀವಿ.
ಸರ್, ನೀವು ದೇಶಿ ಹಸು ಕಟ್ಕೊಂಡಿದ್ದೀ ಅಂತ ಹೇಳಿದ್ರೆ, ಹೊಸ ಟ್ಯಾಕ್ಟ್ರಿ ಪರ್ಚೇಸ್ ಮಾಡಿದ್ರ, ಮತ್ತಲ್ಲೊಂದು ಕೆಲವೊಂದು ಸಿಂಟ್ಯಾಕ್ಸ್ ಹಾಕೊಂಡಿದ್ರ, ನಿಮ್ದು ಏನೋ ಸ್ಟಾರ್ಟ್ ಮಾಡಿದ್ರ ಅಂತ ಹೇಳಿದ್ರೆ ಸ್ವಲ್ಪ ಒಂದೊಂದೇ ನಮಗೆ ತಿಳಿಸ್ಕೊಡ್ರಿ, ಮಾಹಿತಿ ಕೊಡ್ರಿ.
ಹೌದು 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 ಓಕೆ ಓಕೆ
ಏನೇನ್ ಬೇಕಾಗತ್ತೆ ಒಂದು ಬೇಸಿಕ್ ಆಗಿ, ನೀವು ಯಾವ್ಯಾವ ತರ ಏಕೆ ಸ್ಟಾರ್ಟ್ ಮಾಡಿ ಏನೇನ್ ಮಾಡ್ಕೊಂಡಿದ್ರ ಅಂತ ಹೇಳಿ.
ಓಕೆ ನೋಡಿ, ಫಸ್ಟ್ ಆಫ್ ಆಲ್ ಟ್ಯಾಕ್ಟ್ರಿ ಅಥವಾ ಇಂಪ್ಲಿಮೆಂಟ್ ಬಳಕೆಯನ್ನು ಯಾವ ಉದ್ದೇಶಕ್ಕೆ ತೊಗೊತೀರಾ ಮತ್ತು ತಮ್ಮ ಹೊಲದ ಸೈಜ್ ಏನದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ
ಈಗ ಸದ್ಯ ಟ್ಯಾಕ್ಟ್ರಿ ನನಗೆ ಅನುಪಯುಕ್ತ. ಕಾರಣ ಇಪ್ಪತ್ತೆರಡು ಎಕರೆ ಹೊಲ ಏನು ಮಾಡಿದ್ನೋ ಅದನ್ನು ಈಗ ನಿಲ್ಲಿಸ್ಬಿಟ್ಟು ಬರೀ ಸ್ವಂತ ಹೊಲ ಐದು ಎಕರೆ ಮಾತ್ರ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ.
ಹ್ಮ್ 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 ಓಕೆ
ಸೊ ಈ ಟ್ಯಾಕ್ಟ್ರಿ ಸದ್ಯ ಬಳಕೆ ಇಲ್ಲ, but tiller V S T tiller ಇದೆ. ಟಿಲ್ಲರ್ ನನಗೆ ತುಂಬ ಬಳಕೆ ಆಗ್ತಾ ಇದೆ. ಆ ಕಡೆ ಇದೆ, ಅಲ್ಲಿದೆ, ರೆಡ್ ಕಲರ್ ಇದೆ ನೋಡಿ, ಈ ಟ್ಯಾಕ್ಟ್ರಿ ಪಕ್ಕ ಇದೆಯಲ್ಲ, ಇದು ಪವರ್ ಟಿಲ್ಲರ್ ಅಂತೇಳಿ.
ಹಾಂ ಓಕೆ ಹಾಂ ಇಲ್ಲಿದೆಯಲ್ಲ. ಓಕೆ
ಇದು ನನಗೆ ತುಂಬ ಉಪಯುಕ್ತವಾದಂಥ ಯಂತ್ರ ಸದ್ಯ.
ಹ್ಮ್ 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 ಓಕೆ
ಸೊ ಇದು ಸಬ್ಸಿಡಿಯಲ್ಲಿ ಸಿಕ್ಕಿದೆ ನಮಗೆ. ಸೊ ಟ್ಯಾಕ್ಟ್ರಿ ನಾನು ಜಸ್ಟ್ ಮೇವು ತರ್ಲಿಕ್ಕೆ ಮಾತ್ರ ಹೊರಗಡೆಯಿಂದ ಇಟ್ಕೊಂಡಿದ್ದೇನೆ. ಅದು ಬಿಟ್ಟರೆ ಬೇರೆ ಏನಾದರೂ ಟ್ರಾನ್ಸ್ಪೋರ್ಟೇಷನ್ ಮಾತ್ರ ಉಪಯೋಗ ಮಾಡ್ತಿದ್ದೇನೆ.
ಹ್ಮ್ ಹ್ಮ್ ಓಕೆ, ಟಿಲ್ಲರ್ ತಗೊಂಡು ಎಷ್ಟು ದಿವಸ ಆಯ್ತು ನೀವು?
ಸೊ ಇದು ಎರಡನೇ ವರ್ಷ ಸರ್, ಇದು ಎರಡನೇ ವರ್ಷ
ಎರಡನೇ ವರ್ಷ. ಓಕೆ, ಇದು ಎಷ್ಟು ಎಚ್ ಪಿ ಟಿಲ್ಲರು, ನೀವು ಏನೇನು ಟಾರ್ಗೆಟ್ ಅಥವಾ ಉದ್ದೇಶ ಇಟ್ಕೊಂಡು ಇದನ್ನ ಪರ್ಚೇಸ್ ಮಾಡಿದ್ರಿ?
ಸರ್. ಇದು ವಿ ಎಸ್ ಟಿ ಶಕ್ತಿ ಅನ್ನೋದು ಟಿಲ್ಲರ್ನ ಭಾರತಕ್ಕೆ ಮೊದಲು ದೊಡ್ಡ ಮಟ್ಟದಲ್ಲಿ ಪರಿಚಯ ಮಾಡಿದಂಥ ಒಂದು ಕಂಪನಿ ಇದು.
ಓಕೆ ಹ್ಮ್ ಹ್ಮ್ ಹ್ಮ್
ಇದು ಹದಿಮೂರು ಎಚ್ ಪಿ ಟಿಲ್ಲರ್ ಇದು. ಲಕ್ಷದ ಇಪ್ಪತ್ತೆರಡು ಸಾವಿರ ಆಫ್ಟರ್ ಸಬ್ಸಿಡಿ ನಿಮಗೆ ಸಿಗುತ್ತೆ, ಕೃಷಿ ಇಲಾಖೆಯಲ್ಲೇ ಸಿಗುತ್ತೆ.
ಓಕೆ ಓಕೆ
ಇದರಲ್ಲಿ ಈಗ ನಿಮ್ಗೆ ಇಂಪ್ಲಿಮೆಂಟ್ ಕೊಟ್ಟಿರೋದ್ರಲ್ಲಿ ರೋಟರ್ ಮಾತ್ರ ಇರುತ್ತೆ. ಇದಕ್ಕೆ ಉಳಿದಂಥ ಅಟ್ಯಾಚ್ಮೆಂಟ್ಗಳು ಸುಮಾರು ನಲವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಹಾಕೊಂಡ್ರೆ ಐದು ಎಕರೆಯಲ್ಲಿ ಯಾವುದೇ ಇಂಪ್ಲಿಮೆಂಟ್ ಇಲ್ದಂಗೆ ಆರಾಮಾಗಿ ಕೆಲಸ ಮಾಡ್ಬೋದು.
ಹ್ಮ್ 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 ಓಕೆ, ಏನೇನ್ ಕೆಲ್ಸಗಳು ಮಾಡ್ಕೋಬಹುದು ನಿಮ್ಮ ಜಮೀನಿಗೆ ಅಡ್ಜಸ್ಟ್ ಆಗಂಗೆ ಯಾವ ತರ ನೀವು ಯೋಚನೆ ಮಾಡ್ತಾ?
ಇದರಲ್ಲಿ ಸರ್ ಇದರಲ್ಲಿ ಹದಿನಾಲ್ಕು ಸರ್ ಹದಿನಾಲ್ಕು ಕೆಲಸಗಳನ್ನ ಇದು ಮಾಡುತ್ತೆ ಈ ಕೆಲಸ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನನ್ನದು ಎರಡನೇ ಮಿಷಿನ್ ಇದು. ಫಸ್ಟ್ನೇದು ಒಂದು ಸೆಟ್ನ ಕಳಿಸಿದ್ದೀನಿ, ನನ್ನ ಗೆಳೆಯರು ಕೊಡಿಸಿದ್ರು ಅದನ್ನು, ಅವ್ರಿಗೆ ಅವ್ರು ಹೊಲ ತಗೊಂಡ್ರು ಕೊಳ್ಳೇಗಾಲದಲ್ಲಿ, ಅಲ್ಲಿಗೆ ವಾಪಸ್ ಹೋಗಿದೆ.
ಹ್ಮ್ ಓಕೆ
ಸೊ ಈ ಇಂಪ್ಲಿಮೆಂಟಲ್ಲಿ ಫಸ್ಟ್ನೇದು ನಿಮ್ಗೆ ರೋಟರ್ ಕೊಡ್ತಾನೆ.
ಹ್ಮ್
ಇದನ್ನು ಯಾಕೆ ಉಪಯೋಗ ಮಾಡಬೇಕಂದ್ರೆ ತೂಕ ಕಡಿಮೆ ಮತ್ತು ಎಫಿಷಿಯನ್ಸಿ ಜಾಸ್ತಿ.
ಹ್ಮ್ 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 ಓಕೆ
ಒಂದು ಲೀಟ್ರಲ್ಲಿ ಎರಡು ಗಂಟೆ ತನಕ ನಿಮ್ಗೆ ಕೆಲಸ ಮಾಡುತ್ತೆ ಇದು. ಸೊ ಇದು ವಿಡ್ತ್ ಕಡಿಮೆ, ಸೊ ಎಲ್ಲ ಬೆಳೆಗಳಲ್ಲಿ ತಿರುಗಾಡುತ್ತೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನಿಮಗೆ ಲ್ಯಾಂಡ್ ಪ್ರಿಪ್ರೇಷನ್ನು, ಇದಕ್ಕೂ ಪ್ಲೋ ಹಾಕ್ಬೋದು, ಇದಕ್ಕೂ ಕಲ್ಟಿವೇಟರ್ ಹಾಕ್ಬೋದು, ಇದಕ್ಕೂ ಬಿತ್ತನೆ ಮಿಷಿನ್ ಹಾಕ್ಬೋದು, ಇದಕ್ಕೂ ಸಮೇತ ನೀವು ಔಷಧಿ ಪಂಪ್ ಸೆಟಪ್ ಮಾಡ್ಬೋದು.
ಓಕೆ ಓಕೆ ಹ್ಮ್
ಇದಕ್ಕೆ ಪಂಪ್ ಹಾಕ್ಬೋದು, ಜನರೇಟರ್ ಸೆಟಪ್ ಮಾಡ್ಬೋದು.
ಓಕೆ ಓಕೆ
ಹಿಂಗೆ ಸುಮಾರು ಹದಿನಾಲ್ಕು ಕೆಲಸಗಳನ್ನ ಇದು ಮಾಡುತ್ತೆ.
ಓಕೆ ಕಾಸ್ಟ್ ಹೇಳಿದ್ರ ಇದ್ರದ್ದು?
ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ರೂಪಾಯಿ ಇದ್ರ ಕಾಸ್ಟು. ಇದ್ರ ಇಂಪ್ಲಿಮೆಂಟ್ಗಳು ನಿಮಗೆ ಟ್ರಾಲಿ ಎಲ್ಲ ಸೇರಿ ಮತ್ತೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ.
ಹಾಂ ಹಾಂ ಓಕೆ
ಬಟ್ ಬೆಸ್ಟ್ ಎಕ್ವಿಪ್ಮೆಂಟು, ತುಂಬ ರಗಡಾಗಿರುತ್ತೆ ಡಿಸೈನ್ ಇದು.
ಓಕೆ
ಇದು ವಿ ಎಸ್ ಟಿ ಅಂತ ಇದರ ಬೇರೆ ಡಿಸೈನ್ಗಳು ತುಂಬ ಇದೆ. ಬಟ್ ಇದು ನಿಮಗೆ ಸರ್ವಿಸ್ ಆಗಲಿ ಎಲ್ಲ ರೀತಿಯಲ್ಲೂ ಆಲ್ರೆಡಿ ಫೀಲ್ಡಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಂಪನಿ ಇದು.
ಹ್ಮ್ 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 ಓಕೆ, ನಿಮಗೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಲ್ಲಿ ಈ ಟಿಲ್ಲರ್ ನಿಮಗೆ ವರ್ತ್ ಅನ್ಸುತ್ತೆ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಸ್ಟಾರ್ಟಿಂಗಲ್ಲೇ ಆ ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರಾಣಿಗಳನ್ನ ಪ್ರಿಫರ್ ಮಾಡೋದು ಒಳ್ಳೇದು, ಎತ್ತು ಅವನ್ನೆಲ್ಲವನ್ನು.
ಹ್ಮ್ ಹ್ಮ್ ಹ್ಮ್
ಬಟ್ ಕೃಷಿಕನಾಗಿ, ಯುವ ಕೃಷಿಕನಾಗಿ ಅವನ್ನೆಲ್ಲ ಕಲ್ತ್ಕೊಂಡು ಮಾಡೋಕ್ಕೆ ಸಾಧ್ಯ ಇದ್ದರೆ ದಯವಿಟ್ಟು ಅದನ್ನು ಮಾಡಿ ಫಸ್ಟು, ಇಂಟ್ರೆಸ್ಟ್ ಇತ್ತು.
ಹ್ಮ್ ಓಕೆ
ಇಲ್ಲ ಅಂದರೆ ಈ ಥರ ಬೇಸಿಕ್ ಕಾಸ್ಟ್ ಎಕ್ವಿಪ್ಮೆಂಟ್ಗಳಿಗೆ ಮಲ್ಟಿಪರ್ಪಸ್ ಎಕ್ವಿಪ್ಮೆಂಟ್ಗಳನ್ನ ಸೆಲೆಕ್ಟ್ ಮಾಡೋದು ಒಳ್ಳೇದು ಅಂತ ನನ್ನ ಒಂದು ಅನುಭವ.
ಹ್ಮ್ ಸರಿ. ಒಂದು ಆರ್ಗ್ಯಾನಿಕ್ ಫಾರ್ಮಿಂಗು ಅಥವಾ ವಿಷಮುಕ್ತ ಕೃಷಿ ಮಾಡ್ಬೇಕು ಅಂತಂದ್ರೆ ಆ ಗೋ ಆಧಾರಿತ ಅಥವಾ ಒಂದು ರಾಸುಗಳು, ಎಮ್ಮೆ ಆಗಿರ್ಬೋದು, ದನಕರುಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? ನೀವು ಹಸುಗಳನ್ನ ಕಟ್ಕೊಂಡಿದ್ರೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಸಿ ಕೃಷಿಗೆ ಮೊದಲನೇದಾಗಿ ನಾವು ಟ್ಯಾಕ್ಟ್ರಿ ಬಂಡವಾಳ ಹಾಕ್ತೇವೆ, ನಂತರ ಬಿಲ್ಡಿಂಗ್ ಬಂಡವಾಳ ಹಾಕ್ತೇವೆ, ಯಾವ ರಿಟರ್ನೇಬಲ್ ಬಂಡವಾಳಗಳನ್ನ ಜಾಸ್ತಿ ಒತ್ತು ಕೊಡ್ತೇವೆ.
ಹ್ಮ್ ಓಕೆ
ಆದರೆ ಮೊದಲು ದಯವಿಟ್ಟು ಹಸುಗಳಿಗೆ ಪ್ರಾಧಾನ್ಯತೆ ಕೊಡಬೇಕು ಸಾವಯವ ಕೃಷಿಯನ್ನು ಮಾಡಲ್ ಮಾಡ್ಲಿಕ್ಕೆ ಇಷ್ಟಪಡುವಂಥ ಜನರು.
ಹ್ಮ್ ಹ್ಮ್ ಹ್ಮ್
ಕಾರಣ ಏನಂದರೆ ಹಸು ಆಲ್ರೆಡಿ ತುಂಬ ಜನ ಹೇಳೋ ರೀತಿಯಲ್ಲಿ ಕೃಷಿಗೆ ಪೂರಕವಾಗಿಯೇ ಇರುತ್ತೆ.
ಓಕೆ
ನಿಮಗೆ ಹಸುವಿನಿಂದ ಹಾಲು ಸಿಗುತ್ತೆ, ಸಗಣಿ ಗಂಜಲ ಎಲ್ಲ ಸಿಗುತ್ತೆ. ಸೊ ಇದನ್ನು ಕೃಷಿಯಲ್ಲಿ ಯಾವ ರೀತಿ ಬಳಕೆ ಮಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ದೇಸಿ ಹಸುಗಳನ್ನೇ ಸಾಕಿ ಅಂತ ನಮ್ಮದು ಕೆಲವು ರೀಸನ್ಗಳಿಗೆ ವಾದ ಇದೆ.
ಓಕೆ
ನಮ್ಮ ದೇಶದ ಗೀರ್ ತಳಿಯ ಹಸು ಇದೆ ಇದು.
ಹಾ ಓಕೆ ಎಷ್ಟು ಹಸುಗಳು ನೀವು ಸಾಕಿದ್ರಿ?
ಸೊ ಇದು ನಾನು ಹತ್ತು ಆಕಳುಗಳನ್ನ ನನ್ನ ಸರ್ ಒಬ್ರು ಕೊಟ್ಟಿದ್ರು.
ಓಕೆ
ಸೊ ಅದ್ರಲ್ಲಿ ಸದ್ಯ ಈಗ ನಾಲ್ಕು ಇಟ್ಕೊಂಡಿದ್ದಾನೆ, ನಾಲ್ಕು ಮಂತ್ರ ವಾಪಸ್ ಬರುತ್ತೆ ಮೇವಿನ ಕೊರತೆ ಇರೋದ್ರಿಂದ. ಸೊ ಇದರಲ್ಲಿ ಈ ಗಿರ್ ಆಕಳ ಚೆನ್ನಾಗಿ ಮೇವು ಹಾಕಿದ್ರೆ ಒಂದು ನಾಲ್ಕು ಲೀಟರ್ ಹಾಲು ಕರಿಯುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಸದ್ಯ ಇದನ್ನ ಎಕನಾಮಿಕಲಿ ಮೇಂಟೈನ್ ಮಾಡ್ತಿದ್ದೇವೆ.
ಓಕೆ
ಯಾಕಂದ್ರೆ ನಮ್ಮ ಹೈನುಗಾರಿಕೆ ಮುಖ್ಯ ಉದ್ದೇಶ ಅಲ್ಲ, ನಮಗೆ ಬೇಕಾಗಿರ್ತಕ್ಕಂಥ ಅದಕ್ಕೆ ಏನು ಪರಿಪೂರ್ಣವಾಗಿ ಆಹಾರ ಹಾಕ್ಬೇಕು ಅಷ್ಟು ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಓಕೆ
ಬಟ್ ಗೀರ ಆಕಳ ನಮ್ಮ ಜಾಗಕ್ಕೆ ಸೂಕ್ತ ಅಲ್ಲ.
ಓಕೆ
ಆದಷ್ಟು ಚಿತ್ರದುರ್ಗ ಭಾಗದಲ್ಲಿ ಅಮೃತ್ ಮಹಲ್ ಇದೆಯೋ, ಹಳ್ಳಿಕಾರ್ ಇದೆಯೋ, ದಯವಿಟ್ಟು ಅದನ್ನೇ ಸಾಕಿ.
ಹಾ ಓಕೆ ನನ್ನ ಹೈಫೈ ಮೇಂಟೆನೆನ್ಸ್ ಇದು ಹೊರ ರಾಜ್ಯದ್ದು.
ಗಿರ್ ಆಕಳ ಹೈಫೈ ಮೇಂಟೆನೆನ್ಸ್ ಇದು ಸ್ವಲ್ಪ ಹೊರ ರಾಜ್ಯದ್ದು.
ನಮ್ಮ ನಮ್ಮ ಚಿತ್ರದುರ್ಗಕ್ಕೆ ಏನು ಅನುಕೂಲವಾಗಿರೋದು ಅಮೃತ್ ಮಹಲ್.
ಹೌದು, ಅಮೃತ್ ಮಹಲ್.
ಕಂಬು ಕೊಂಬು ಹಿಂಗ್ ಕೂಡಿರುತ್ತೆ ಜೋಡಿ, ಅದು ಸೂಕ್ತ.
ಹೌದು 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 ಹೌದು
ನಾವು ಅದನ್ನ ನಾವೇನೋ ಸಾವಯವ ಕೃಷಿ ಮಾಡ್ಬೇಕು, ಅದರಿಂದ ನಾವು ತುಂಬಾ ಹಾಲು ಕಮರ್ಷಿಯಲ್ ಆದ್ರೆ ಆಗಲ್ಲ.
ಹೌದು ಹೌದು
ಆಕ್ಚುಲಿ ಯಾವ್ದ್ರಲ್ಲೂ ಆಗಲ್ಲ, ಇದೊಂದು ಮಾತ್ರ ಸ್ವಲ್ಪ ಜಾಸ್ತಿ ಕೊಡುತ್ತೆ ಅಂತ ಹೇಳ್ತಾರೆ ಹಾಲ್ನ.
ಹೌದು ಹೌದು
ಹಾಗಾಗಿ ಇಲ್ಲಿ ಲೋಕಲ್ ತಳಿ ಬೆಳೆಸೋದು ಉತ್ತಮ ಅಂತ ನಿಮ್ಮ ಅನಿಸಿಕೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ಲೋಕಲ್ ತಳಿ ನಮ್ಮ ಜಾಗ ಹೊಂದ್ಕೊಳುತ್ತೆ.
ಹ್ಮ್ ಹ್ಮ್
ಮೇನಾಗಿ ಇವು ಎಂತಾರೆ ಪ್ರೈಡ್ ಪ್ರೈಡ್ಗೋಸ್ಕರ ಇರ್ತಕ್ಕಂಥ ಹಸುಗಳು. ನೂರು ರೂಪಾಯಿ ಲೀಟ್ರ್ ಹಾಲು ಸೇಲ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ.
ಓಕೆ
ಬಟ್ ಆದ್ರೂ ಸ್ವಲ್ಪ ರಿಚ್ ಮೇಂಟೆನೆನ್ಸ್, ಕೃಷಿ ಮಾಡಿಬಿಟ್ಟು ಇದು ನೋಡ್ಕೋಬೇಕಾಗತ್ತೆ.
ಹ್ಮ್ ಹಾ ಹಂಗೆ ಹ್ಮ್
ನಂಬರ್ಸ್ಗಳಿದ್ರೆ ಇರಲಿ, ಇಲ್ಲ ಅದಕ್ಕೆ ಪೂರಕವಾಗಿ ನೀವು ಜಾಗ ಸೃಷ್ಟಿ ಮಾಡಬೇಕು, ಗ್ರೇಸಿಂಗ್ ಮಾಡಬೇಕು.
ಹ್ಮ್ ಹಾ
ನಾವು ಹೊರಗಡೆ ಮೇಯಿಸ್ಲಿಕ್ಕಾಗಲ್ಲ. ಸೊ ಗ್ರೇಸಿಂಗ್ಗೋಸ್ಕರ ಈಗ ನಾವು ಏನು ಹಿಂದ್ಗಡೆ ಕೃಷಿ ಹೊಂಡದ ಜಾಗ ಏನಿದೆಯೋ ಇಲ್ಲಿ ಗ್ರೇಸಿಂಗ್ ಜಾಗ ಪ್ಲಾನ್ ಮಾಡ್ಕೊಂಡಿದ್ದೇವೆ.
ಹ್ಮ್ ಹ್ಮ್ ಓಕೆ
ನಂತರ ಮೇವನ್ನ ನಮ್ಮ ಗಾಲಿ ಜಾಗದಲ್ಲೆಲ್ಲ ತುಂಬಿಸ್ಕೊಂಡಿದ್ದೇವೆ.
ಓಕೆ
ಸೊ ಇದರಿಂದ ಇದರಲ್ಲಿ ಆದರೂ ನಿಮಗೆ ಒಬ್ ಐದು ಎಕರೆ ನಿಮಗೆ ನಾಲ್ಕು ಜಾನುವಾರು ಸಾಕಾಗುತ್ತೆ ನಿಮಗೆ.
ಓಕೆ ಇದ್ರದ್ದು ಸಗಣಿ ಗಂಜಲ ಯಾವ ತರ ಬಳಕೆ ಮಾಡ್ತೀರಾ ನೀವು?
ಸರ್ ಗಂಜಲ ಇಲ್ಲಿ ಬಂದು ಕಲೆಕ್ಟ್ ಆಗುತ್ತೆ.
ಓಕೆ
ಸೊ ಈ ಗಂಜಲನ ನಾವು ಡೈರೆಕ್ಟಾಗಿ ಹೊಲಕ್ಕೆ ಕೆಲವು ದಿನಗಳ ನಂತರ ಸ್ಪ್ರೇಗೆ ಯೂಸ್ ಮಾಡ್ತೇವೆ, ಡ್ರಿಪ್ ಲೈನ್ ಯೂಸ್ ಮಾಡ್ತೇವೆ.
ಹ್ಮ್ ಹ್ಮ್
ನಂತರ ಇದನ್ನ ಜೀವಾಮೃತ, ಗೋಕೃಪಾಮೃತ ನಮ್ಮದೇ ಒಂದು ಕಲ್ಚರ್ ಇರುತ್ತೆ, ಡಿಫ್ ಡಿಫ್ರೆಂಟ್ ಆಗಿ ಒಂದನ್ನೇ ಯಾವುದು ಮೇಂಟೈನ್ ಮಾಡಲ್ಲ.
ಓಕೆ ಹ್ಮ್ ಹ್ಮ್
ಒಂದು ಮೂರು ತಿಂಗಳು ಜೀವಾಮೃತ ಕೊಡ್ತೇವೆ, ಒಂದು ಒಂದು ಮೂರು ತಿಂಗಳು ಗೋಕೃಪಾಮೃತ ಕೊಡ್ತೇವೆ.
ಓಕೆ ಓಕೆ
ಈಗ ಇಲ್ಲಿ ಪಕ್ಕದಲ್ಲಿ ಕಾಣ್ತಿದೆಯಲ್ಲ, ಇದು ಸಿಸ್ಟಮಾ ಕಂಪ್ನಿ ಬಯೋಗ್ಯಾಸ್ ಇದು ಸರ್. ಇದು ಕೃಷಿಗೆ ಪೂರಕವಾಗಿರಲಿ ಅಂತೇಳಿ ನಮ್ಮ ಹಿಂಗೆ ನಮ್ಮ ಚಿತ್ರದುರ್ಗದ ಒಂದೇನು ಟೀಮ್ ಇದೆಯೋ ಅದರಲ್ಲಿ ಒಬ್ಬ ಮೇಡಮ್ ಅವರು ನಮಗೆ ಈ ಥರ ವಿಡಿಯೋ ನೋಡಿದೆ ನಾನು ಬಯೋಗ್ಯಾಸಿಂದು ಅಂತೇಳಿ, ನಾವು ನನ್ನ ಗೆಳೆಯರು ಮತ್ತು ನಾನು ನನ್ನ ಕನೆಕ್ಷನ್ಗಳಲ್ಲಿ ಚೆಕ್ ಮಾಡಿದಾಗ ಮೈಸೂರು ಮಂಡ್ಯ ಡಿಸ್ಟಿಕಲ್ಲಿ ಸುಮಾರು ಹನ್ನೆರಡು ಸಾವಿರಕ್ಕೂ ಹೆಚ್ಚು ಬಯೋಗ್ಯಾಸ್ಗಳನ್ನ ಇನ್ಫೋಸಿಸ್ ಕಂಪ್ನಿಯವರು ಸರ್ಕಾರದ ಒಂದು ಕಾರ್ಬನ್ ಕ್ರೆಡಿಟ್ ಪ್ಲಾನಲ್ಲಿ ರೈತರಿಗೆ ಕೊಟ್ಟಿದ್ದಾರೆ.
ಹ್ಮ್ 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 ಓಕೆ, ಒಂದ್ ನಿಮಿಷ.
ಹಾಂ
ಇದು ಆಲ್ರೆಡಿ ಪೂರ್ತಿ ಎಲ್ಲ ಕಂಪ್ಲೀಟ್ ಆಗಿ ವರ್ಕಿಂಗ್ ಇದೆಯಾ? ಇನ್ನು ರನ್ ಆಗ್ತಿದೆ ಏನಾದ್ರು ಕೆಲಸ ಇದೆಯಾ ಇದ್ರದೇನು?
ಸರ್, ಇದು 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 ಒಂದು ವಾರ ಆಗಿದೆ ಸ್ಟಾರ್ಟ್ ಆಗಿ. ಸೊ ಇದು ಹದಿನಾರು ದಿನಗಳ ನಂತರ ನನಗೆ ರೆಡಿ ಆಗುತ್ತೆ.
ಓಕೆ.
ಇದು ಯಾವ ರೀತಿ ಬಳಕೆ ಆಗುತ್ತೆ ಅಂದರೆ, ಇಲ್ಲಿ ನೋಡಿ ಟಬ್ ಕಾಣುತ್ತಲ್ಲ, ಇದರಲ್ಲಿ ಐವತ್ತು ಕೆ ಜಿ ಸೆಗಣಿ ನೂರು ಲೀಟರ್ ನೀರು ಹಾಕಬೇಕು ಪ್ರತಿದಿನ ಬೆಳಿಗ್ಗೆ.
ಹಾ ಹಾ ಓಕೆ. ಹ್ಮ್ ಹ್ಮ್
ಅದನ್ನು ಕಲಸಿ ಸ್ಲರಿ ಮಾಡ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಗಂಜಿ ಥರ ಒಳಗಡೆ ಬಿಡಬೇಕು.
ಹ್ಮ್
ಇದು ಆರು ಸಾವಿರ ಲೀಟರ್ ಲಿಕ್ವಿಡಿನ ಡೈಜೆಸ್ಟರ್ ಇದು.
ಓಕೆ.
ಸೊ ಇದು ಇದರಲ್ಲಿ ನಾಲ್ಕು ಸಾವಿರ ಲೀಟರ್ ಸ್ಲರಿ ಇರುತ್ತೆ.
ಹ್ಮ್
ಸೊ ನಿಮ್ಗೆ ಫಸ್ಟ್ ಶುರು ಮಾಡಿದಾಗ ನೂರೈವತ್ತು ಲೀಟರ್ ಶುರು ಮಾಡಿದಾಗ ಇದು ತುಂಬಲಿಕ್ಕೆ ನಿಮಗೆ ಕನಿಷ್ಠ ಒಂದು ಹದಿನೈದು ದಿನ ಬೇಕಾಗುತ್ತೆ.
ಹ್ಮ್ ಹ್ಮ್
ಹದಿನೈದು ದಿನ ಆದಾಗ ಇದು ಉಬ್ಕೊಂಡಿರುತ್ತೆ.
ಓಕೆ.
ಸೊ ನಿಮಗೆ ಇಲ್ಲಿ ನೂರೈವತ್ತು ಲೀಟರ್ ಹಾಕ್ತಾರೆ, ನೂರೈವತ್ತು ಲೀಟರ್ ಸ್ಲರಿ ಔಟ್ಪುಟ್ ಬರುತ್ತೆ.
ಹ್ಮ್ ಹ್ಮ್
ಇದನ್ನ ಇನಾರೋಬಿಕ್ ಮೆಥಡಾಲಜಿ ಸ್ಲರಿ ಅಂತ ಕರೀತಾರೆ.
ಹ್ಮ್ ಹ್ಮ್
ಅದರಲ್ಲಿ ಜೀವಾಣುಗಳು ಜಾಸ್ತಿ. ಇವಾಗ ಗೋಕೃಪಾಮೃತ, ಗೋನಂದ ಜಲ, ಜೀವಾಮೃತ ಏನು ಮಾಡ್ತೀರೋ, ಸಿ ಫಸ್ಟ್ ತಿಳ್ಕೊಬೇಕು ಗೋಕೃಪಾಮೃತ ನಂತರ ಜೀವಾಮೃತ, ಇವೆರಡೂ ವಸ್ತುಗಳಿರೋದು ಜೀವಾಣುಗಳು.
ಹ್ಮ್ ಹ್ಮ್ ಓಕೆ.
ಸೊ ಸಾವಯವ ಕೃಷಿಯಲ್ಲಿ ತುಂಬ ಜನ ಬಂದ ತಕ್ಷಣನೇ ಸಡನ್ ಆಗಿ ಎಕರೆಗಟ್ಟಲೆ ಜೀವಾಮೃತ ಕೊಟ್ಟು ಏನು ಬಳಕೆ ಆಗಲ್ಲ ಅಂತ ಹೇಳೋ ಬದಲು ಫಸ್ಟು ಮಣ್ಣಲ್ಲಿರ್ತಕ್ಕಂಥ ಜೀವಾಣುಗಳು ಮತ್ತು ಮಣ್ಣಲ್ಲಿ ಫಸ್ಟ್ ಆಹಾರ ಕೊಡಬೇಕು.
ಹ್ಮ್ ಹ್ಮ್
ಈಗ ನೀವು ಗ್ರೀನ್ ಮೆನ್ಯೂರಿಂಗ್ ಮಾಡ್ದಲೇ ಇಂಪ್ಲಿಮೆಂಟ್ ಮಾಡಿದ್ರೆ ಕಷ್ಟ.
ಹ್ಮ್ ಹ್ಮ್ ಓಕೆ.
ಮತ್ತು ನಂತರ ಮಾಯ್ಶ್ಚರ್ ಮೇಂಟೈನ್ ಮಾಡ್ತಿರ್ಬೇಕು. ಸೊ ಮಾಯ್ಶ್ಚರ್ ಮೇಂಟೈನ್ ಮಾಡ್ದಲೇ ಇವನ್ನೆಲ್ಲ ಕೊಟ್ಕೊಂಡು ಹೋಗಿ ನನಗೆ ವರ್ಕ್ ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಅದನ್ನು.
ಹ್ಮ್ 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 ಹ್ಮ್
ಸೊ ಯಾವಾಗಲೂ ಮಲ್ಚಿಂಗ್ ಇರಬೇಕು ಮೇನಾಗಿ.
ಓಕೆ.
ಮಲ್ಚಿಂಗ್ ನಿರಂತರವಾಗಿದ್ದರೆ ಮಾತ್ರ ಜೀವಾಣುಗಳಿರುತ್ತೆ. ಜೀವಾಣುಗಳಿಗೆ ನೀವು ಹಸಿರೆಲೆ ಗೊಬ್ಬರನ ಆಹಾರ ಕೊಡ್ತಾ ಇರಬೇಕು, ಈ ಜೀವಾಣುಗಳು ಆಡ್ ಮಾಡ್ತಾ ಇರಬೇಕು. ಯಾಕಂದ್ರೆ ಜೀವಾಣುಗಳ ಆಯಸ್ಸು ದಿನಗಟ್ಟಲೆ ಇರುತ್ತೆ, ಸತ್ತೋಗುತ್ತೆ, ಹೊಸ ಜೀವಾಣುಗಳು ಬರ್ತಾ ಇರುತ್ತೆ.
ಹೌದೌದು.
ಸೊ ಈ ಸ್ಲರಿ ಏನಿದೆ ಡೈರೆಕ್ಟಾಗಿ ನೀವು ಡೈಲ್ಯೂಟ್ ಮಾಡಿಬಿಟ್ಟು ಎಲ್ಲ ಗಿಡಗಳಿಗೆ ಹಾಕೊಂತ ಬರ್ಬೋದು.
ಹ್ಮ್ ಹ್ಮ್
ಇದರ ಮುಖ್ಯ ಉದ್ದೇಶ ಗ್ಯಾಸ್ ಅಲ್ಲ, ನನ್ನ ಪ್ರಕಾರ ಸ್ಲರಿ ಇದಕ್ಕೆ ವ್ಯಾಲ್ಯೂ ಕೊಡಬೇಕಾಗಿರೋದು.
ಹ್ಮ್ ಹ್ಮ್
ಇದನ್ನು ತುಂಬ ಜನ ಯೂಸ್ ಮಾಡಿ ಸಕ್ಸಸ್ ಆಗಿದ್ದಾರೆ. ಇದೇ ಇದರದೇ ಬೇರೆ ವರ್ಷನ್ಗಳಿದೆ, ಬ ವಿತೌಟ್ ಗ್ಯಾಸ್ ಜನರೇಟ್ ಮಾಡೋಂಥ ಬಯೋ ಬೇರೆ ವಸ್ತುಗಳಿದೆ.
ಓಕೆ. ಹ್ಮ್
ಇದರಲ್ಲಿ ನಮಗೆ ಸಗಣಿನ ಯೂಸ್ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಹ್ಮ್
ಸೊ ಸ್ಲರಿ ಬಂದಿರೋದನ್ನ ನಾವು ಈಗ ಕಲೆಕ್ಟ್ ಮಾಡಿಕೊಂಡು ಇನ್ನು ಇನ್ನು ಟೆನ್ ಡೇಸಲ್ಲಿ ಶುರು ಆಗುತ್ತೆ ಇದು. ಆ ಸ್ಲರಿನ ನಾವೆಲ್ಲ ಗಿಡಗಳಿಗೂ ಕ್ಯಾನ್ ಮೂಲಕ ತೊಗೊಂಡೋಗಿ ಶಿಫ್ಟ್ ಮಾಡಬೇಕು.
ಓಕೆ.
ನಾವು ಡ್ರಿಪ್ಪಲ್ಲಿ ಬಿಡೋಂಥ ವ್ಯವಸ್ಥೆ ಮಾಡಲ್ಲ, ಯಾಕಂದರೆ ನಮ್ಮ ನೀರಲ್ಲಿ ಕ ಡ್ರಿಪ್ ಬ್ಲಾಕ್ ಆಗ್ತಿದೆ.
ಹಾಂ ಹಾಂ ಓಕೆ.
ಸೊ ನಾವು ಯಾವುದೇ ಫಿಲ್ಟರ್ಗಳಿಗೆ ಇನ್ವೆಸ್ಟ್ಮೆಂಟ್ ಹಾಕಲ್ಲ, ಏನೂ ಇಲ್ಲ.
ಹ್ಮ್
ಡ್ರಿಪ್ಪಲ್ಲಿ ಕೇವಲ ನೀರು ಮಾತ್ರ ಹೋಗಿಸ್ತೀವಿ.
ಹ್ಮ್ ಹ್ಮ್
ಆಮೇಲೆ ಎರಡನೇದು ಎಲ್ಲ ಕಡೆನೂ ಎಲ್ಲ ನೂರು ಗಿಡಕ್ಕೂ ಒಂದು ಡ್ರಮ್ಗಳಿದೆ. ಆ ಡ್ರಮ್ಗಳಿಗೆ ನಾವು ಫಿಲಪ್ ಮಾಡಿಕೊಂಡು ಅಲ್ಲಿಂದ ನಾವು ಗಿಡಗಳಿಗೆ ಶಿಫ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಪ್ರತಿದಿನ ನಾನು ಗಿಡ ನೋಡ್ಬೋದು, ನನಗೆ ಬ್ಲಾಕೇಜ್ ಆಗಲ್ಲ, ನಾವು ಯಾವುದೇ ಫಿಲ್ಟರ್ಗಳನ್ನ ಯೂಸ್ ಮಾಡಿಲ್ಲ.
ಓಕೆ ಓಕೆ. ಹ್ಮ್
ಆ ತ ಆ ರೀತಿಯಲ್ಲಿ ಈ ಕೆಲಸವನ್ನು ಶುರು ಮಾಡಿ, ಯಾಕಂದರೆ ನಮ್ಮದ್ರ ಐದು ಎಕರೆ ಮಾತ್ರ, ಎಲ್ಲ ಮೂಲೆಯಲ್ಲಿ ಹೋಗಿ ಬರ್ಬೋದು ನಾವು.
ಹ್ಮ್
ಸೊ ಆ ರೀಸನ್ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀವಿ
ಓಕೆ. ಇದ್ರದ್ದು ನಿಮ್ಗೆ ನಾಲೆಡ್ಜ್ ಹೆಂಗ್ ಗೇನ್ ಮಾಡಿದ್ರಿ, ಇದು ಸರಿ ಅಂತ ಹೆಂಗ್ ಅನಿಸ್ತು?
ಸರ್, ಈಗ ಡ್ರಮ್ಮಲ್ಲಿ ಜೀವಾಮೃತ ಹಾಕಿದಾಗ ಯಾಕೆ ಅದನ್ನು ಎಂಟು ದಿನ ಬಿಡಿ, ಹತ್ತು ದಿನ ಬಿಡಿ ಅಂತೇಳಿ ರೀಸನ್ಗಳಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಟೆಕ್ನಿಕಲ್ ಎಲ್ಲದಕ್ಕೂ ಒಂದು ಪ್ರಶ್ನೆ ಮಾಡುವಂಥ ಸ್ವಭಾವ ಇದ್ರೆ ಚೆನ್ನಾಗಿ ಮಾತ್ರ ಹಂಗಾದ್ರೆ ಗೊತ್ತಾಗ್ತಾ ಹೋಗುತ್ತೆ, ಯಾಕೆ ಇದು, ಯಾಕೆ ಈ ರೀತಿ, ಯಾಕೆ ಹಿಂಗೆ ಮಾಡಕ್ಕೆ ಹೇಳಿದ್ರು, ಗೋಕೃಪಾಮೃತ ಸ್ಲರಿನ ಅಥವಾ ಗೋಕೃಪಾಮೃತ ಕಲ್ಚರ್ನ ಯಾಕೆ ಕಲೆಕ್ಟ್ ಮಾಡ್ಕೊಳಕ್ಕೆ ಹೇಳಿದ್ರು, ಆದರೆ ನೂರಕ್ಕೂ ಹೆಚ್ಚು ಬ್ಯಾಕ್ಟೀರಿಯಾಸ್ ಇರುತ್ತೆ, ಅದು ಹೆಂಗಿರುತ್ತೆ, ನಿಜನಾ, ರೈತರು ಹೆಂಗೆ ಚೆಕ್ ಮಾಡ್ಕೋಬೇಕು, ಹೆಂಗೆ ಮೇಂಟೈನ್ ಮಾಡಬೇಕು, ಇವೆಲ್ಲ ಪ್ರಶ್ನೆಗಳೇ.
ಓಕೆ ಹ್ಮ್ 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 ಓಕೆ ಹ್ಮ್
ಈ ಎಲ್ಲ ಪ್ರಶ್ನೆಗಳನ್ನ ಪ್ರಾಕ್ಟಿಕಲ್ ಆಗಿ ಕೆಲವು ನೋಡಿದ್ವಿ, ಕೆಲವು ಎಕ್ಸ್ಪೀರಿಯನ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡ್ವಿ.
ಹ್ಮ್ ಹ್ಮ್ ಓಕೆ
ಸೊ ಇದು ಸಿಸ್ಟಮಾನ ಕಂಪ್ನಿ ಇದನ್ನ ಏನು ಕೊಟ್ಟಿದೆಯೋ ಇದು ಸೈಂಟಿಫಿಕಲಿ ಡಾಕ್ಯುಮೆಂಟ್ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಕೆ
ಸೊ ಇದು ತ್ರೀ ಕ್ಯೂಬಿಕ್ ಮೀಟರ್ ಇದು. ಸೊ ಇದರಲ್ಲಿ ಏನಾಗುತ್ತೆ ನಿಮಗೆ, ಈ ಸೂರ್ಯನ ಬಿಸಿಲು ಈ ಶೀಟ್ಗೆ ಬಿದ್ದಾಗ ನಂತರ ನೀವು ಸ್ಲರಿ ನೀರೇನು ಕೊಟ್ಟಿರ್ತೀರೋ ಅದು after ten to fifteen ಡೇಸಲ್ಲಿ ಲಿಕ್ವಿಡ್ ಗ್ಯಾಸನ್ನು ಪ್ರೊಡ್ಯೂಸ್ ಮಾಡುತ್ತೆ.
ಹಾಂ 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 ಓಕೆ okay ಓಕೆ
ಸೇಮ್ ನಿಮ್ಗೆ ಜೀವಾಮೃತ ಯಾವ ಟೈಮಲ್ಲಿ ತೊಗೊಳುತ್ತೋ ಅದೇ ರೀತಿ ಇದು ಸಮೇತ ತೊಗೊಳುತ್ತೆ. ಇದು ಆದಮೇಲೆ ನಿಮ್ಗೆ ಹೊರಗಡೆ ಬೀಳುವಂಥ ಏನು ಸ್ಲರಿ ಇದೆಯಲ್ಲ, ಸ್ಲರಿನ ನೀವು ಲ್ಯಾಬ್ ಟೆಸ್ಟ್ ಮಾಡಿದಾಗ ರಿಪೋರ್ಟ್ ಸಿಗುತ್ತೆ ನಿಮಗೆ, ಎಷ್ಟು ಇಲ್ಲಿ ಒಂದು ಕೆ ಜಿಯಲ್ಲಿದ್ದಂಥ ಜೀವಾಣುಗಳು ಅದು ಎಷ್ಟು ಮಲ್ಟಿಪ್ಲೈ ಆಗಿದೆ ನೀರ್ ಜೊತೆ ಸೇರಿಕೊಂಡು, ಗ್ಯಾಸನ್ನು ಹೆಂಗೆ ನಿಮಗೆ ವಾಪಸ್ ಕೊಟ್ಟಿದೆ.
ಹಾಂ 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 ಓಕೆ ಹ್ಮ್ ಹ್ಮ್ ಓಕೆ
So three to four ಪರ್ಪಸ್ಗೆ ನಿಮ್ಗೆ ಯೂಸ್ ಆಗುತ್ತೆ ಇದು.
okay ಓಕೆ ಇದು ಇನ್ನು ಅಷ್ಟು ನಿಮಗೆ ಸ್ಟಾರ್ಟ್ ಆಗಿ ರನ್ ಆಗ್ಲಿಕ್ಕೆ ಎಷ್ಟು ದಿವಸ ಬೇಕಾಗುತ್ತೆ?
ಸೊ ಇದು ಹದಿನೆಂಟು ದಿನ ಹೇಳಿದ್ದಾರೆ.
ಹ್ಮ್
ಅದು depend upon slurry, temperature, nature, ನಂತರ ನಾವು ಮಿಕ್ಸ್ ಮಾಡ್ಬೇಕಾದ್ರೆ ಇರುವಂಥ ಒಳಗಡೆ ಇರ್ತಕ್ಕಂಥ ಜೀವಾಣುಗಳು.
ಹ್ಮ್ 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 ಓಕೆ ಸ್ನೇಹಿತರೆ, ಓಕೆ
ಈಗ ಡ್ರೈ ಸೆಗಣಿ ಹಾಕಿದ್ರೆ ಲೇಟ್ ಆಗುತ್ತೆ, ಹಸಿ ಸೆಗಣಿ ಹಾಕಿ ಅದನ್ನ ನೀರನ್ನು ಚೆನ್ನಾಗಿ ಕಲಸಿ ಹಾಕಿದಾಗ ಹದ್ ಹತ್ತರಿಂದ ಹದಿನೈದು ದಿನದಲ್ಲಿ ಇದು ಶುರು ಆಗುತ್ತೆ ಸರ್ ಬಯೋಗ್ಯಾಸ್ ಇದು.
ಹ್ಮ್ ಓಕೆ ಸ್ನೇಹಿತರೆ, ಇದು ಇನ್ನೂ ಹೆಚ್ಚಿನ ಮಾಹಿತಿ ವಿಡಿಯೋ ಬರೀ ಸಪ್ರೇಟ್ ಇದೊಂದು ಸಿಂಗಲ್ ಕಾನ್ಸೆಪ್ಟ್ ಇಟ್ಕೊಂಡಿರೋ ವಿಡಿಯೋನೇ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಇದೆಲ್ಲ ರನ್ ಆದ್ಮೇಲೆ ನಾನು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ನಿಮ್ದು ಏನಾದ್ರು ಕಾಮೆಂಟ್ಸ್ ಇದ್ರೆ ಕೇಳ್ರಿ. ಆಮೇಲೆ ಇದ್ರದ್ದೇ ಸಂಪೂರ್ಣ ಮಾಹಿತಿ ವಿಡಿಯೋ ಮಾಡೋಣಂತೆ. ಇವ್ರ ಜಮೀನಿಂದ ಇದನ್ನ ಓವರ್ ಆಲ್ ಒಂದು ವಿಡಿಯೋ ತಗೊಂತೀನಿ ಸ್ನೇಹಿತರೆ.